ಆಮೇಲೆ ನನಗೆ ಅವರು ಎಚ್ ಎಸ್ ಜಿ ಟೆಸ್ಟ್ ಒಂದು ಮಾಡಿಸಿ ನೋಡೋಣ ಅಂತ ನನಗೆ ಹೇಳಿದ್ರು. ಸೊ ನಿಜ ಯಾರಾದರೂ ಅದು ಮಾಡಿಸ್ಕೊಂಡಿದ್ರೆ ಮಾತ್ರ ಆ ಎಕ್ಸ್ಪೀರಿಯೆನ್ಸ್ ಗೊತ್ತಿರುತ್ತೆ. ತುಂಬ ಹಾರಿಬಲ್ ಆಗಿತ್ತು ಆ ಎಕ್ಸ್ಪೀರಿಯೆನ್ಸ್ ಮಾತ್ರ. ನನಗೆ ಗೊತ್ತಿರಲಿಲ್ಲ, ನಾನಂದರೆ ಯೂಟ್ಯೂಬಲ್ಲಿ ನೋಡಿದ್ದೆ H C H S G ಅಂದರೆ ಏನಂತ. ತುಂಬ ಇಷ್ಟೊಂದೆಲ್ಲ ನನಗೆ ಪೇಯ್ನ್ ಆಗುತ್ತೆ ಅಂತಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಹೋದ್ವಿ ಎಚ್ ಎಸ್ ಜಿ ಟೆಸ್ಟ್ ಮಾಡಿಸ್ಕೊಳ್ಳೋಣ ಅಂತ. ಯಾರನ್ನೂ ಕರ್ಕೊಂಡೋಗಿಲ್ಲ, ನಮ್ಮ ಮನೆಯವ್ರು ಒಬ್ಬರೇ ಬಂದಿದ್ದು ಜೊತೆಗೆ. ಆ್ಯಸ್ ಯೂಶ್ವಲ್ ಆಗಿ ನನ್ನ ಜೊತೆ ಯಾವ ಹೋಗಿದ್ವಿ, ಹೋದ್ವಿ. ನಿಜ ಅದೊಂದು ವೀಡಿಯೋ ನೋಡಿ ನೀವು ಯೂಟ್ಯೂಬಲ್ಲಿ ತೋರಿಸ್ತಾರೆ, ನೋಡಿದ್ರೆ ತುಂಬ ಹಾರಿಬಲ್ ಆಗಿತ್ತು. ಏನಂತಂದರೆ ಒಂದು ಇನ್ ನಮ್ಮ ಗರ್ಭಕೋಶಕ್ಕೆ ಇಂಜೆಕ್ಷನಲ್ಲಿ ಒಂದು ಲಿಕ್ವಿಡ್ ಹಾಕಿರ್ತಾರೆ, ಅದಕ್ಕೆ ಅದನ್ನು ಇಂಜೆಕ್ಟ್ ಮಾಡ್ತಾರೆ, ತುಂಬ ಫೋರ್ಸಾಗಿ ಇಂಜೆಕ್ಟ್ ಮಾಡ್ತಾರೆ. ನಿಜ ಅದು ಎಷ್ಟು ಪೇಯ್ನ್ ಆಗುತ್ತೆ ಅಂತಂದರೆ, ಅವಾಗ ನಾವು ಅವರು ಇಂಜೆಕ್ಷನ್ ಅದು ಇಂಜೆಕ್ಟ್ ಮಾಡಿದಾಗ ನಾವು ಮಿಸ್ಕಾಡೋ ಹಂಗಿಲ್ಲ. ಮಿಸ್ಕಾಡಿದ್ರೆ ಬೇರೆ ಮತ್ತೆ ನೋವು ಜಾಸ್ತಿ ಆಗುತ್ತೆ. ಆ ಥರ ಅದು ಒಂಥರ ಶೂಟ್ ಮಾಡೋ ಥರ ಮಾಡ್ತಾರೆ, ಗನ್ ಶೂಟ್ ಥರ ಮಾಡ್ತಾರೆ. ನಿಜ ಅದು ತುಂಬ ಎಷ್ಟು ನೋವು ಅಂತಂದರೆ ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ನೋವು. ತುಂಬ ಹಾರಿಬಲ್ ಆಗಿತ್ತು. ಒಂಥರ ನಾರ್ಮಲ್ ಡೆಲಿವರಿ ಯಾವ ಥರ ಆಗುತ್ತೋ ಅಷ್ಟೇ ನೋವು ಪೇಯ್ನ್ ಇತ್ತು ನನಗೆ. ಆದರೂ ಅದೊಂದು ಹೇಳಿದ್ರಲ್ವ ನೋಡಿ, ಅದೊಂದು ಟೆಸ್ಟ್ ಮಾಡಿಸ್ಕೊಂಡಿದ್ದು ಏನಕ್ಕೆ ಬಿಡೋದೇನಕ್ಕೆ ಅಂತ ಮಾಡಿಸ್ಕೊಂಡ್ವಿ. ಅದು ರಿಪೋರ್ಟ್ ಬಂತು, ನಾರ್ಮಲಾಗೆ ಇತ್ತು ಅದು. ನನಗೆ ಟ್ಯೂಬ್ ಏನು ಬ್ಲಾಕ್ ಇರಲಿಲ್ಲ. ಯಾಕಂದರೆ ಸ್ಪರ್ಮ್ ಹೋಗೋದಕ್ಕೆ ಟ್ಯೂಬ್ ಬ್ಲ್ಯಾಕೇಜ್ ಇದ್ದರೆ ಬ್ಲ್ಯಾಕೇಜ್ ಇದ್ದರೆ ಹೋಗೋದಕ್ಕೆ ಜಾಗ ಇರೋಲ್ಲ, ಅದೊಂದು ಟೆಸ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರು. ಸೊ ಅದನ್ನು ಮಾಡಿಸ್ಕೊಂಡ್ವಿ ತುಂಬ. ಯಾಕಂದರೆ ಎಲ್ಲ ಥರದ ಟೆಸ್ಟ್ ಮಾಡಿದರು, ಎಲ್ಲ ನಾರ್ಮಲ್ ಇದೆ, ಇದು ಒಂದು ಟೆಸ್ಟು ಮಾಡಿಸಿದ್ರೆ ಅಂತಂದು ಡಾಕ್ಟ್ರ್ ನಮಗೆ ಹೇಳಿದ್ರು, ಅದನ್ನು ಮಾಡಿಸಿದ್ವಿ. ಅದು ಕೂಡ ನಾರ್ಮಲ್ ಇತ್ತು. ಆದರೆ ನನಗೆ ಟ್ಯೂಬ್ ಬ್ಲ್ಯಾಕೇಜ್ ಏನು ಇರಲಿಲ್ಲ, ಎರಡೂ ಟ್ಯೂಬು ಓಪನ್ ಇತ್ತು, ಚೆನ್ನಾಗಿ ನಾರ್ಮಲಾಗೇ ಇತ್ತು. ನಿಜ ಅದು ಮಾಡಿಸ್ಕೊಂಡು ಹೊರಗೆ ಬಂದೆ, ಬ್ಲೀಡಿಂಗ್ ಆಗ್ತಾಯಿದೆ ನನಗೆ. ಬಟ್ ನಾನು ಪ್ಯಾಡ್ ತಗೊಂಡೋಗಿಲ್ಲ. ನಿಜ ಒಂಥರ ಎಷ್ಟು ಪೇಯ್ನ್ ಆಗ್ತಾಯಿದೆ ಅಂದರೆ ನನಗೆ ಕಾಲು ಕಿತ್ತು ಕೆಳಗೆ ಹೊರಗಿಡೋಕೆ ಆಗ್ತಾಯಿಲ್ಲ, ಅಷ್ಟು ಪೇಯ್ನ್ ಬರ್ತಾಯಿದೆ. ನಿಜ ಒಂದು ವಾಶ್ರೂಮ್ಗೆ ಹೋಗಿ ಕುತ್ಕೊಂಡ್ಬಿಟ್ಟೆ ಹತ್ತು ನಿಮಿಷ ನಾನು. ನನ್ನ ಕೈಲಿ ಆಗ್ತಾಯಿಲ್ಲ ಬರೋದಕ್ಕೆ, ನಡೆದಾಡೋಕ್ಕೂ ಆಗ್ತಾಯಿಲ್ಲ. ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು ಆ ಪೇಯ್ನು. ನೀವೊಂದು ನಿಜ ಒಂದೊಂದು ಸಲ ಹೆಂಗೆ ಅನಿಸುತ್ತೆ ಅಂತಂದರೆ, ಹೆಣ್ಮಕ್ಳಾಗಿ ಹುಟ್ಟಿ ಇಷ್ಟೊಂದೆಲ್ಲ ನೋವು ಪಡಬೇಕಾ ಅಂತ ತುಂಬ ರಿಯಲಿ ನನಗೆ ಈಗಲೂ ಅಂತ ನೆನೆಸ್ಕೊಂಡ್ರೆ ಒಂಥರ ಕಣ್ಣಲ್ಲಿ ನೀರು ಬರುತ್ತೆ ಕೂಡ, ಅಷ್ಟು ಪೇಯ್ನ್ ಇತ್ತು ನನಗೆ ನಿಜವಾಗ್ಲೂ ಮಾತ್ರ. ನಿಜ ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿದೆ ಈಗಲೂ. ಅದೊಂದು ಟೆಸ್ಟ್ ಇತ್ತು, ಅದನ್ನು ಮಾಡಿಸ್ಕೊಂಡ್ವಿ. ಅದನ್ನು ಮಾಡಿಸ್ಕೊಂಡು ಅಲ್ಲೂ ಒಂದು ಅದಾದಮೇಲೂ ಮತ್ತೆ ಒಂದು ಟೂ ತ್ರೀ ಮಂತ್ಸ್, ಒಂದು ಸಿಕ್ಸ್, ಅಲ್ಲೂ ಒಂದು ಸೆವೆನ್ ಏಯ್ಟ್ ಮಂತ್ಸ್ ನಾನು ಟ್ರೀಟ್ಮೆಂಟ್ ತೊಗೊಂಡೆ ಚಿನ್ನ. ಬಟ್ ಆ ಡಾಕ್ಟ್ರು ಏನಂದರು ಗೊತ್ತಾ, ಫೈನಲಿ ಅವರು ಮಾತು ಕೇಳಿ ನನಗೆ ನಿಜ ಅಂತ ನಗು ಬಂತು. ನಗಬೇಕು ನಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅವ್ರ ಮಾತು ಏನಂದರು ಅಂತಂದರೆ, ಎಲ್ಲ ನಾರ್ಮಲ್ ಇದೆ, ಬಟ್ ಇದ್ರ ಮೇಲೆ ದೇವ್ರಿಗೆ ಬಿಟ್ಟಿದ್ದು ಅಂತಂದು ಅಂತ ಒಂದು ಮಾತಂದರು. ನಿಜ ನನಗೂ ನಮ್ಮ ಮನೆಯವ್ರಿಗೂ ಒಂಥರ ಅದು ಅವ್ರ ಮಾತುಗಳು ಕೇಳಿಬಿಟ್ಟು ಒಂಥರ ನಗಬೇಕು ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ಒಂಥರ ಹೇಳ್ಬಿಟ್ರು ಅವ್ರು. ಯಾಕಂದರೆ ಎಲ್ಲ ಟೆಸ್ಟು ಆಗಿದೆ, ಎಲ್ಲ ನಾರ್ಮಲ್ ಇದೆ, ಆದರೂ ಆಗ್ತಿಲ್ಲ ಅಂತಂದರೆ, ಕನ್ಸೀವ್ ಆಗ್ತಿಲ್ಲ ಅಂತಂದರೆ ಇದ್ರ ಮೇಲೆ ದೇವ್ರದ್ದು ದೇವರು ದಯೆ ಅಂತಲೂ ಅಂದ್ಬಿಟ್ರಾ. ನಾ ನಮ್ಮನೆ ಅಂದಿದ್ದು ಒಂದೇ ಮಾತು, ದೇವ್ರ ದಯೆ, ದೇವ್ರು ನಂಬ್ಕೊಂಡು ಹೋಗೋದಾಗಿದ್ದರೆ ಡಾಕ್ಟ್ರ್ ಹತ್ರಕ್ಕೆ ಏನಕ್ಕೆ ಬರಬೇಕಾಗಿತ್ತು ನಾವು ಅಂತ ಒಂದೇ ಮಾತು ಅಂದಿದ್ದು ನಮ್ಮ ಮನೆಯವರಾದ್ರೂ ಸಹಿತ. ಆಮೇಲೆ ತುಂಬ ಬೇಜಾರಾಯಿತು. ಸೊ ನಾನು ಅಲ್ಲಿ ಆ ಹಾಸ್ಪಿಟ್ಲಿಗೆ ತೋರ್ಸಿದ ಮೇಲೆ ಬಿಟ್ಟೇ ಬಿಟ್ಟೆ, ನಾನು ತೋರಿಸ್ಕೊಳೋದೇ ಬಿಟ್ಬಿಟ್ಟೆ. ಒಂದು one year one and half year ಅಂತೂ ನಾನು ಯಾವ ಹಾಸ್ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟೆ, ನಾನು ಎಲ್ಲೂ ತೋರಿಸ್ಕೊಳೋದಿಲ್ಲ, ನಾನು ಏನೂ ಬರೋದಿಲ್ಲ, ಯಾವ ಹಾಸ್ಪಿಟ್ಲಿಗೂ ಬರೋದಿಲ್ಲ, ಆದರೆ ಆಗಲಿ ಆಗದೇ ಇದ್ದರೆ ಪರವಾಗಿಲ್ಲ, ನೋಡೋಣ, ಬಿಟ್ಬಿಡ್ರಿ ಸುಮ್ಮನೆ, ನಾನು ನನ್ನ ಪಾಡಿಗೆ ನಾನು ಅತ್ಲಾಗೆ ಅಂತ ನಾನು ಅಂದೆ. ಇದೇ ಇಷ್ಟೇ ಮಾತಾಡಿದ್ದು ನಮ್ಮ ಮನೆಯವರಿಗೆ. ಓಕೆ, ಅವರು ಸುಮ್ಮನಾದರು, ತೋರಿಸ್ಕೊಳೋದು ಬೇಡ ಸದ್ಯಕ್ಕೆ ಅತ್ಲಾಗೆ ಅಂತ ಸುಮ್ಮನೆ ಆಗ್ಬಿಟ್ವಿ. ಏನಕ್ಕೆ ಇಷ್ಟೊಂದೆಲ್ಲ ರಿಸ್ಕ್, ತೋರಿಸ್ಕೊಂಡ್ರು ಸಹಿತ ಏನು ಒಂದು ಸ್ವಲ್ಪನಾದರೂ ಬ ಡೆವಲಪ್ಮೆಂಟ್ ಬೇಕಾ? ಸೊ ಹಂಗಾಗಿ ನಾವು ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ವಿ ಇಬ್ರು. ಒನ್ ಆ್ಯಂಡ್ ಹಾಫ್ ಇಯರ್ ತೋರಿಸ್ಕೊಳ್ಳೋದಕ್ಕೂ ಹೋಗಲಿಲ್ಲ, ಸುಮ್ಮನೆ ಆಗ್ಬಿಟ್ವಿ. ನನ್ನ ಮನಸ್ಸಲ್ಲಿ ಒಂದು ಕ್ವಶನ್ ಯಾವಾಗಲೂ ಕಾಡ್ತಾ ಇತ್ತು, ಏನಂತಂದರೆ ನನ್ನ ಬಾಡಿ ಇಷ್ಟೊಂದು ವೀಕ್ ಇದೆಯಾ, ನಾನು ಇಷ್ಟೊಂದು ವೀಕ್ ಇದ್ದೀನಾ, ಒಂದು ಮಗು ಆಗದೇ ಇರೋಷ್ಟು ನಾನು ವೀಕ್ ಇದ್ದೀನಾ, ಇಷ್ಟೊಂದೆಲ್ಲ ಆ್ಯಕ್ಟಿವ್ ಆಗಿದ್ದೀನಿ, ಇಷ್ಟೊಂದೆಲ್ಲ ಕೆಲಸ ಮಾಡ್ತೀನಿ, ಬಟ್ ಯಾಕೆ ನನಗೆ ಮಗು ಆಗ್ತಿಲ್ಲ ಅಂತ ಒಂದು ದೊಡ್ಡ ಕ್ವಶನ್ ಮಾರ್ಕ್ ನನ್ನ ಮನಸ್ಸಲ್ಲಿ ಯಾವಾಗಲೂ ಕಾಡ್ತಾ ಇತ್ತು. ಆಮೇಲೆ ಹಾಗೆ ಅನ್ನಿಸ್ತಾನೆ ಇತ್ತು, ಏನಪ್ಪ ಇದು ಈ ಥರ ಎಲ್ಲ ಆಗ್ತಾಯಿದೆ, ಆಗುತ್ತೋ ಇಲ್ವೋ, ಆಗದೇ ಇದ್ದರೆ ಸುಮ್ಮನೆ ಯಾವುದಾದ್ರೂ ದತ್ತು ತೊಗೊಂಡ್ಬಿಡೋಣ ಅನ್ನೋ ತನಕನೂ ಥಿಂಕಿಂಗ್ ಬಂದಿತ್ತು ಮನಸ್ಸಲ್ಲಿ. ಆಮೇಲೆ ನಮಗೆ ನಮ್ಮ ಮದುವೆ ಆದಮೇಲೆ ಆದವ್ರಿಗೆಲ್ಲ ಪ್ರೆಗ್ನೆಂಟ್ ಅಂತೆ, ಇನ್ನೂ ಟೂ ತ್ರೀ ಮಂತ್ಸ್ ಆಗಿರುತ್ತೆ ಪ ಮದುವೆ ಆಗಿ ಪ್ರೆಗ್ನೆಂಟ್ ಅಂತೆ ಅಂತೆಲ್ಲ ಮನೇಲಿ ಮಾತುಕತೆ ಆದಾಗೆಲ್ಲ ತುಂಬ ಒಂಥರ ಬೇಜಾರಾಗ್ತಾ ಇತ್ತು. ನಾನು ಬಟ್ ನನ್ನ ಮನ್ಸಿಗೆ ತೊಗೊಳ್ತಾ ಇದ್ದೆ, ಬಟ್ ಅವರು ನಾನು ಯಾವುದಕ್ಕೂ ರಿಯಾಕ್ಟ್ ಮಾಡ್ತಾ ಇರಲಿಲ್ಲ, ಕೇಳಿಸ್ಕೊತಾ ಇದ್ದೆ, ಸುಮ್ಮನೆ ಆಗ್ತಾಯಿದ್ದೆ ಅಷ್ಟೇ. ಆಮೇಲೆ ಒಂದು ಸಲ ಏನಾಯ್ತು ಅಂತಂದರೆ, ನಾನು ವರ್ಕ್ ಮಾಡ್ತಿದ್ದ ಪ್ಲೇಸಲ್ಲಿ ಒಂದು ಅದ್ರ ಪಕ್ಕ ನನ್ನ ಅಂಡರ್ ಬರೋವಂಥ ವಿಲೇಜಲ್ಲೇ ಒಂದು ಮನೆಯಲ್ಲಿ ನಾಟಿ ಔಷಧಿ ಕೊಡ್ತಾರೆ. ಅಂತಂದರೆ ಪೀರಿಯಡ್ ಪ್ರಾಬ್ಲಮ್, ಹೊಟ್ಟೆ ನೋವು ಇರೋರ್ಗಾಗಿರ್ಬೋದು, ಮಗು ಆಗದೆ ಇರೋರ್ಗಾಗಿರ್ಬೋದು, ಈ ಥರದ್ದಕ್ಕೆಲ್ಲ ಅಲ್ಲಿ ನಾಟಿ ಔಷಧಿ ಕೊಡ್ತಾರೆ. ಸೊ ಅಲ್ಲೊಂದು ಸತಿ ಹೋಗೋಣ ಅವ್ರ ಹಾಗೆಯೇ ಅಲ್ಲಿ ಜಾತಕ ಕೂಡ ಹೇಳ್ತಾರೆ, ನಮ್ಮ ಭವಿಷ್ಯದ್ದು ಕೂಡ ಹೇಳ್ತಾರೆ ಅಂತ ಅಂದರೆ ಗೊತ್ತಿತ್ತು ನನಗೆ, ಬಟ್ ನಾನು ಯಾವತ್ತೂ ಅಲ್ಲಿ ಹೋಗಿರಲಿಲ್ಲ. ಸೊ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ, ಹೋದ್ವಿ ಒಂದು ಸಲ. ನಾನು ನಮ್ಮ ಅಭಿ ಹಾಗೆ ಅವ್ರ ಕೊಲೀಗ್ಸ್ ಎಲ್ಲ ಒಂದು ಮೂರು ನಾಲ್ಕು ಜನ ಸೇರ್ಕೊಂಡು ಹೋದ್ವಿ. ಸೊ ಅಲ್ಲಿ ನನಗೆ ಹೇಳಿದ್ದು ಕೇಳಿ ತುಂಬ ಶಾಕ್ ಆಯಿತು. ಅವರಲ್ಲಿ ನನಗೆ ನಂದು ಮತ್ತು ನಮ್ಮ ಅಭಿದು ಡೇಟ್ ಆಫ್ ಬರ್ತ್ ತಗೊಂಡು ಚೆಕ್ ಮಾಡಿದ್ರು. ಅಲ್ಲಿ ಅವ್ರು ಏನಂತ ಹೇಳಿದ್ರು ಅಂತಂದರೆ, ನಿಮಗೆ ನ್ಯಾಚುರಲ್ಲಾಗಿ ಕನ್ಸೀವ್ ನೀವು ಆಗೋದೇ ಇಲ್ಲ, ನೀವು I U ಅಥವಾ I V F treatment ತೊಗೊಂಡ್ರೆ ನೀವು ಪ್ರೆಗ್ನೆಂಟ್ ಆಗಬೇಕು ಅಂತ ನಿಮ್ಮ ಜಾತಕದಲ್ಲಿ ತೋರಿಸ್ತಿದೆ ಅಂತ ನಮಗೆ ಹೇಳಿದ್ರು. ಸೊ ಆ ಥರ ಹೇಳಿದ್ರ.
ಅದು ಒಂಥರ ಮನಸ್ಸಿಗೆ ಹೌದಾ ನೋಡೋಣ, ಇನ್ನೇನು ಬಂದಿದ್ದೆಲ್ಲ ಫೇಸ್ ಮಾಡಬೇಕು ಅಂತ ಅಂದ್ಕೊಂಡು ಕೇಳ್ಕೊಂಡು ಬಂದ್ವಿ ಅಷ್ಟೇ. ಬಟ್ ಅಷ್ಟೊಂದು ಅಷ್ಟೊಂದು ನಾನು ತಲೆ ಕೆಡಿಸ್ಕೊಂಡಿಲ್ಲ ಅದಕ್ಕೆಲ್ಲ. ಆಮೇಲೆ ನೆಕ್ಸ್ಟು ನನ್ಗೆ ನನಗೆ ದೇವ್ರ ಮೇಲೆ ಅಷ್ಟೊಂದು ನಂಗೆ ನಂಬಿಕೆ ಇರಲಿಲ್ಲ. ಓಕೆ, ನಂಬ್ತಿದ್ದೆ. ದೇವಸ್ಥಾನಕ್ಕೆ ಹೋದ್ರೂ ಓಕೆ ಒಳ್ಳೇದು ಮಾಡಪ್ಪ ಅಷ್ಟೇ ಅಂತ ನಾನು ಕೇಳ್ಕೊತಿದ್ದೆ ವಿನಃ ನನಗೆ ಅದು ಬೇಕು ಇದು ಬೇಕು ಅಂತ ನಾನು ಯಾವತ್ತೂ ದೇವ್ರ ಹತ್ರ ನಾನು ಏನೂ ಕೇಳ್ಕೊಂಡವಳೇ ಅಲ್ಲ. ನಡೀತಾ ಇತ್ತು. ಆಮೇಲೆ ಇಲ್ಲೇ ಚನ್ನಗಿರಿಲೇ ಒಂದು ನಯನ ಹೆಲ್ತ್ ಕೇರ್ ಅಂತ ಇದೆ. ಆ ಹಾಸ್ಪಿಟಲಲ್ಲಿ ತಿಪ್ಪೇಶಪ್ಪ ಡಾಕ್ಟ್ರ್ ಅಂತ ಇದ್ದಾರೆ. ಅವರಂದರೆ ನಮ್ಮ ಅಮ್ಮರ ಕಾಲದ ಡಾಕ್ಟ್ರ್ ಅವರು. ಸೊ ನೋಡೋಣ ಅಲ್ಲೊಂದು ಸತಿ ಹೋಗೋಣ, ಅಲ್ಲೊಂದು ಸಲ ಟ್ರೈ ಮಾಡೋಣ, ಎಲ್ಲ ಕಡೆ ಆಯಿತು ಅಲ್ಲೊಂದು ಸತಿ ಹೋಗೋಣ ಅಂತ ಹೋದ್ವಿ. ಹೋದ್ವಿ ಅಲ್ಲಿ ಹೋದ್ವಿ. ಅವರು ಹಳೆ ಕಾಲದ ಡಾಕ್ಟ್ರು ಅವರು, ಅಂದರೆ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆಲ್ಲ, ಅಂದರೆ ಹೆರಿಗೆ ಎಲ್ಲ ಮಾಡಿಸಿರೋದು ಎಲ್ಲ ಎಕ್ಸ್ಪೀರಿಯನ್ಸ್ ಇತ್ತು. ಹೋದೆ, ಈ ಥರ ಎಲ್ಲ ಹೇಳಿದ್ವಿ, ಈ ಥರ ಕನ್ಸೀವ್ ಆಗ್ತಿಲ್ಲ ಅಂತ ಹೇಳೋದಕ್ಕೆ ಅವರು ನನಗೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಇಷ್ಟಿಷ್ಟು ಉದ್ದ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟರು. ಸುಮ್ಮನೆ ತಗೊಂಡೇ ಬಂದೆ. ಬಟ್ ಅನ್ನಿಸ್ತು ನನಗೆ ಅದೆಲ್ಲ ವರ್ಕ್ ಆಗಲ್ಲ ನನಗೆ ಅಂತಲೂ ಅನ್ನಿಸ್ತು. ಓಕೆ, ಒಂದು ಸತಿ ಹೋಗಿ ಸುಮ್ಮನಾದೆ ನಾನು, ಮತ್ತೆ ಹೋಗೋಕೆ ಹೋಗಲಿಲ್ಲ. ಆಮೇಲೆ ನಾನು ಸ್ಟಾಪ್ ಮಾಡಿದ್ದೆ. ನಾನು ಯಾರಾದರೂ ಕೇಳಿದ್ರೆ ಹ್ಞೂ ಹೋಗ್ತಾ ಇದ್ದೀನಿ, ತೋರಿಸ್ಕೊತಾ ಇದ್ದೀನಿ ಅಂತ ಹೇಳ್ತಿದ್ದೆ ವಿನಃ ಬಟ್ ನಾನು ಹೋಗ್ತಾ ಇರಲಿಲ್ಲ. ಸುಮ್ಮನೆ ಕೇಳಿದವ್ರಿಗೆಲ್ಲ ಹೇಳ್ತಾ ಇದ್ದೆ ಅಷ್ಟೇ, ಹೋಗ್ತಾ ಇದ್ದೀನಿ ತೋರಿಸ್ಕೊತಾ ಇದ್ದೀನಿ ಅಂತಲೇ ಹೇಳ್ತಿದ್ದೆ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೋಡೋಣ ಮತ್ತೆ ಎಷ್ಟೋ ದಿವಸ ಆಯಿತು, ಎರಡು ವರ್ಷ ಮೂರು ವರ್ಷ ಆಯಿತು, ನಾಲ್ಕು ವರ್ಷ ನಾಲ್ಕು ವರ್ಷ ಆಯಿತು ಆಗಲಿಲ್ಲ ಅಂತಂದು ಮತ್ತೆ ನಂದಿನಿ ಹಾಸ್ಪಿಟ್ಲಿಗೆ ಹೋದೆ. ನೋಡೋಣ ಅಂತಂದು H H S G test ಮಾಡಿಸಿದ್ದು, ಇಲ್ಲೇ ಶಿವಮೊಗ್ಗದ ರಿಪೋರ್ಟೆಲ್ಲ ತೊಗೊಂಡು ನಂದಿನಿ ದಾವಣಗೆರೆ ಹಾಸ್ಪಿಟ್ಲಿಗೆ ಹೋದೆ. ಅವರು ಏನಂದರು, one year one and half year gap ಆದಮೇಲೆ ಬಂದಿದ್ದೀರಾ ಅಂತ ಅಂತಂದರು. ಹೌದು ಸರ್ ಅಂತಂದೆ. ಮತ್ತೆ ಒಂದು ಟೂ ತ್ರೀ ಮಂತ್ಸ್ ನನಗೆ ಮತ್ತೆ ಟ್ರೀಟ್ಮೆಂಟ್ ಕೊಟ್ಟು ಒಂದು ಸಲ ಏನು ಹೇಳಿದ್ರು, ಸೊ ನೋಡೋಣ ಒಂದು ಸಲ I you I try ಮಾಡೋಣ ಅಂತ ನಮಗೆ ಹೇಳಿದ್ರು. ಓಕೆ, ಇಷ್ಟೊಂದೆಲ್ಲ ಟ್ರೀಟ್ಮೆಂಟ್ ತೊಗೊತಾ ಇದ್ದೀರಾ ಬಟ್ ಯಾವುದೂ ವರ್ಕ್ ಆಗ್ತಿಲ್ಲ, ಸೊ I you I ಒಂದು ಸಲ ಟ್ರೈ ಮಾಡಿದ್ರೆ ಹೆಂಗೆ ಅಂತ ನಮಗೆ ಕ ಕೇಳಿದ್ರು. ಅದಕ್ಕೆ ನಾವು ಯೋಚನೆ ಮಾಡಿದ್ವಿ, ಓಕೆ ಸರ್ ನೋಡೋಣ ಅಂತಲೂ ಅಂತ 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 ಹೇಳಿದೆ. ಓಕೆ ಅಂತಲೂ ಆಯ್ತು ಅದು. ಓಕೆ ಅಂತ ಆಯಿತು. I you ಐನೂ ಮಾಡಿಸ್ಕೊಂಡು ಬಂದೆ ಒಂದು ಸಲ. ಮಾಡಿಸ್ಕೊಂಡು ಬಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ನಾನು ಲೀವ್ ಹಾಕ್ಬಿಟ್ಟಿದ್ದೆ. ನೋಡೋಣ ಏನಕ್ಕೆ ಬಿಸಿಲಲ್ಲೆಲ್ಲ ಓಡಾಡೋದು ಅಂತಂದು ಮಾಡಿಸ್ಕೊಂಡು, ಇಲ್ಲಾಂದರೆ ಅರೌಂಡ್ ಒಂದು ಟ್ವೆಂಟಿ ತೌಸಂಡ್ ಏನೋ ಖರ್ಚಾಗಿತ್ತು. ಸೊ ಏನಕ್ಕೆ ರಿಸ್ಕು, ಸುಮ್ಮನೆ ಆರಾಮಾಗಿ ಮನೇಲಿದ್ದರೆ ಆಯಿತು ಅಂತ ಒಂದು ಟ್ವೆಂಟಿ ಟ್ವೆಂಟಿ ಡೇಸ್ ಲೀವ್ ಹಾಕ್ಬಿಟ್ಟು ನಾನು ಮನೇಲಿದ್ದೆ. ಮನೇಲಿದ್ದೆ ಬಟ್ ಅದು ಏನೂ ಯೂಸ್ ಆಗಲಿಲ್ಲ ನನಗೆ. ಅರೌಂಡ್ ನನಗೆ ಏನಂತಂದರೆ ಮತ್ತು ನನಗೆ ಝೀರೋ ಏನು ನನಗೆ ಯೂಸೇ ಆಗಲಿಲ್ಲ ಅದರಿಂದ. ಮತ್ತು ನನಗೆ ಪೀರಿಯಡ್ ಆಯಿತು. ಸುಮ್ಮನೆ ಆದೆ ನಾನು. ಮತ್ತು ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಹಾಸ್ಪಿಟ್ಲಿಗೆ ಹೋಗೋದೇ ಬೇಡ ಅಂತ ನಾನು ಮೈಂಡಲ್ಲಿ ನಾನು ಕ್ಲಿಯರಾಗಿ ಡಿಸೈಡ್ ಮಾಡಿಬಿಟ್ಟೆ. ಬೇಡವೇ ಬೇಡ, ಆದರೆ ಆಗಲಿ, ಆಗದೇ ಇದ್ದರೆ ಬೇಡ. ನಮ್ಮ ಮನೆಯವ್ರ ಅಕ್ಕನ ಮಕ್ಕಳಿದ್ದಾರೆ, ಸೊ ಅದರಲ್ಲಿ ಯಾರನ್ನಾರು ಒಬ್ಬರನ್ನ ದತ್ತು ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಸುಮ್ಮನಾದೆ, ಬೇಡ, ಇಷ್ಟೊಂದೆಲ್ಲ ತೋರಿಸ್ಕೊಂಡ್ರು ಏನೂ ಯೂಸ್ ಆಗ್ತಾಯಿಲ್ಲ ಅಂತಂದು ನಾನು ಸುಮ್ಮನೆ ಆಗೇ ಬಿಟ್ಟೆ, ಬೇಡ ಅಂತಂದು. ನೆಕ್ಸ್ಟ್ ಏನಾಯ್ತು ಅಂತಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಮುಗೀತು, ಟ್ವೆಂಟಿ ಫೋರ್ನು ಎಂಡ್ ಆಗ್ತಾ ಬಂತು. ಸೊ ಅಂದರೆ ಏನಂದರೆ ಒಂದು ಯಾವ ಟೈಮಲ್ಲಿ, ನವರಾತ್ರಿ ಟೈಮಲ್ಲಿ, ನಮ್ಮ ನವರಾತ್ರಿ ಟೈಮಲ್ಲಿ ನಾವಿಲ್ಲಿ Channagiri shift two thousand twenty ತ್ರೀಯಲ್ಲಿ ನಾವು ಬಂದಿದ್ದು ಚನ್ನಗಿರಿಗೆ. ಟ್ವೆಂಟಿ ಫೋರಲ್ಲಿ ನಮಗೆ ಒಂದು ಏನಂತ ಹೇಳಿದ್ರು, ಇಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಮೌದ್ಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಏನು ಹೇಳಿದ್ರು, ನವರಾತ್ರಿಲಿ ಒಂದು ಒಂದು ತೆಂಗಿನಕಾಯಿ ಕೊಡಬೇಕಂತೆ ನಾವು ದೇವರಿಗೆ. ಅವರು ಒಂಬತ್ತು ದಿವಸ ಅಲ್ಲಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಕೊಂಡು ಮಾಡ್ತಾರೆ. ಅದನ್ನು ನಾವು ಮನೆ ತೊಗೊಂಬಂದ್ಬಿಟ್ಟು ಪೂಜೆ ಮಾಡಬೇಕು, ನಮ್ಮದೇನಾದರೂ ಹರಕೆ ಇದ್ದರೆ ಕಟ್ಕೊಂಡು ಅದು ಮನೇಲಿ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅಂದರೆ ನಮ್ಮ ಕೆಳಗಿನ ಮನೆ ಓನರ್ ಅದನ್ನ ನನಗೆ ಹೇಳಿದರು. ಸೊ ಒಂದು ಕಾಯಿ ಕೊಟ್ಬಿಟ್ಟು ಅವ್ರ ಜೊತೆನೇ ಹೋಗಿ ಒಂದು ಕಾಯಿ ಕೊಟ್ಬಿಟ್ಟು ಬಂದು ಪೂಜೆಗೆ ಅಂತ ಕೊಟ್ವಿ. ಹಾಗೆ ಆವಾಗ ನವರಾತ್ರಿಗೆ ನಾನು ಬನ್ನಿ ಮರದ ಪೂಜೆನೂ ಇಟ್ಕೊಂಡಿದ್ದೆ, ಮಾಡೋಣ ಅಂತಂದು ಬೆಳಗ್ಗೆ ಬೇಗ ಎದ್ದು ಬನ್ನಿ ಮರದ ಪೂಜೆನೂ ಸಹ ಮಾಡಿದೆ. ನಾನು ನಮ್ಮ ಮನೆಯವ್ರು ಇಬ್ಬರು ಹೋಗಿ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಅದು ಆ ಕಾಯಿ ಇಸ್ಕೊಂಬರೋ ಟೈಮಲ್ಲಿ ನಮಗೆ ಸ್ವಾಮಿ ಸ್ವಾಮಿಯವರು ಪೂಜೆ ಮಾಡ್ತಾರಲ್ಲ, ಆ ಸ್ವಾಮಿಯವ್ರು ಏನಂತ ಹೇಳಿದ್ರು, ಈ ಥರ ಏನಕ್ಕೆ ನೀವು ಇದನ್ನು ಕಾಯಿನ ಅಂದರೆ ಹರಕೆ ಕಾಯಿ ತೊಗೊಂಡು ಹೋಗ್ತಿದ್ದಾರಲ್ಲ ಏನಕ್ಕೆ ಅಂತ ಕೇಳಿದ್ರು. ಈ ಥರ ನಮಗೆ ಸಂತಾನ ಆಗಿಲ್ಲ, ಹಂಗಾಗಿ ಈ ಥರ ಹರಕೆ ಕಾಯಿ ತೊಗೊಂಡು ಹೋಗ್ತಿದ್ದೀವಿ ಅಂತ ಹೇಳಿದ್ದಕ್ಕೆ ಅವರು ದೇವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಬೇಡ್ಕೊಂಡು ಅವ್ರು ಏನು ಹೇಳಿದ್ರು ಅಂತಂದರೆ, ನಿಮ್ಮ ತಾಯಿ ಗಂಡನ ಮನೆಯವ್ರ ತಾಯಿದು ಒಂದೇನೋ ಹರಕೆ ಇದೆ, ಅದು ಅಂದರೆ ಹೆಣ್ಣು ದೇವರಿಂದ ಹರಕೆ ಇದೆ, ಸೊ ಅದು ತೀರಿಸಿಲ್ಲ, ಹಾಗಾಗಿ ನಿಮಗೆ ಈ ಥರ ಸಂತಾನ ಆಗ್ತಾ ಇಲ್ಲ ಅಂತ ನಮಗೆ ಅವರು ಹೇಳಿದ್ರು. ನಮ್ಮ ಮನೇಲಿ ನಮ್ಮ ಮನೆಯವರ ಅಮ್ಮ ತೀರ್ಕೊಂಡು ಒಂದು ಟೂ ಇಯರ್ಸ್ ಆಗಿತ್ತು. ಬಟ್ ನಮಗೆ ಅವರೇನು ಹೇಳಿರಲಿಲ್ಲ, ಈ ಥರ ಹರಕೆ ಕಟ್ಕೊಂಡಿದ್ದೀನಿ ಅಂತೆಲ್ಲ ಏನೂ ಮಾತಾಡಿರಲಿಲ್ಲ ನಮ್ಮ ಹತ್ರ. ಸೊ ಹಂಗೆ ನಾವು ಥಿಂಕ್ ಮಾಡಿದ್ವಿ, ಯಾವ ದೇವರಿಗೆ ಏನಕ್ಕೆ ಏನು ಹರಕೆ ಕಟ್ಕೊಂಡಿದ್ದಾರೆ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಹೇಳಿದ್ರೆ ನಮಗೆ ಓಕೆ ತೀರಿಸ್ಕೊಡ್ಬೋದಾಗಿತ್ತು, ಬಟ್ ಏನು ನಮಗೆ ಹೇಳಿರಲಿಲ್ಲ ಅವರು. ಸೊ ಹಾಗೆ ಥಿಂಕ್ ಮಾಡ್ತಾ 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 ನಮ್ಮತ್ತೆಗೂ ಫೈವ್ ಇಯರ್ಸು ಮಕ್ಕಳಾಗಿರಲಿಲ್ಲಂತೆ. ಸೊ ಹಂಗಾಗಿ ಅವರು ಒಂದು ದೇವರಿಗೆ, ವೀರಭದ್ರೇಶ್ವರ ದೇವರಿಗೆ ನಡ್ಕೊತಾ ಇದ್ದರು. ಅಂದರೆ ಅದಿರೋದು ನಮ್ಮ ಅಮ್ಮನ ತವ್ರ ಮನೆ ಊರಲ್ಲಿರೋದು. ಸೊ ನಮ್ಮಮ್ಮನ ತವ್ರ ಮನೆ, ನಮ್ಮ ಅತ್ತೆ ತವ್ರ ಮನೆ ಅಕ್ಕಪಕ್ಕ ಇರೋದು ಊರುಗಳು. ಆ ಊರ ನಡುವೆ ಒಂದು ದೇವರಿದೆ, ಚೌಡಮ್ಮ ಅಂತ. ಮೋಸ್ಟ್ಲಿ ಆ ದೇವ್ರಿಗೆ ಏನಾದರೂ ಕಟ್ಕೊಂಡಿರ್ಬೋದೇನೋ. ಹೆಣ್ಣು ದೇವರು ಅಂತಂದರೆ ಮೋಸ್ಟ್ಲಿ ಅಲ್ಲೇ ಇರೋದು, ಆ ದೇವರೇನೇ ಇರೋದು, ಆ ದೇವರಿಗೆ ಕಟ್ಕೊಂಡಿರ್ಬೋದು ಅಂತ ನಮಗೊಂದು ಥಾಟ್ ಬಂತು. ಆ ಥಾಟ್ ಬಂದಿತ್ತು. ಸೊ ಇರ್ಬೋದೇನೋ ಅಂತಂದು ನಾನು ಏನು ಮಾಡಿದೆ, ನಮ್ಮ ಅಮ್ಮನ ಹತ್ರ ಡಿಸ್ಕಸ್ ಮಾಡಿದೆ, ಈ ಥರ ಹರಕೆ ಕಟ್ಕೊಂಡಿದ್ರಂತೆ, ಇದೇ ಇರ್ಬೋದೇನೋ ಕಣಮ್ಮ, ಸೊ ತೀರಿಸ್ಬಂದ್ರೆ ಆಯಿತು ಅಂತಂದು ನಾವೇನು ಮಾಡಿದ್ವಿ, ಸೀರೆ, ಬಳೆ, ಮಡ್ಲಕ್ಕಿ ಮತ್ತು ಪ್ರಸಾದ ಎಲ್ಲ ಮಾಡ್ಕೊಂಡೋಗಿ ಹರಕೆ ತೀರಿಸ್ಕೊಂಡು ಬಂದ್ವಿ. ಆಮೇಲೆ.
ತೀರಿಸ್ಕೊಂಡು ಬಂದ್ವಿ. Two thousand twenty four four ಜನವರೀಲಿ ಏನಾಯ್ತು ಅಂತಂದರೆ, ಹೊಸ ವರ್ಷದ ದಿವಸ ಏನಾಯಿತು, ಎಲ್ಲರೂ ನಮ್ಮ ಫ್ರೆಂಡ್ಸ್, ಕೊಲೀಗು, ಅವ್ರ ವೈಫು ಎಲ್ಲ ಸೇರಿಕೊಂಡು ಫಿಲಮಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ರು. ಓಕೆ, ದಾವಣಗೆರೆಗೆ ಫಿಲಮಿಗೆ ಹೋದ್ವಿ. ಬಟ್ ನನಗೆ ಅವತ್ತು ಆ ಮಂತ್ ಕನ್ಫರ್ಮ್ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ. ಏನಾಯ್ತು ಅಂತಂದರೆ, ನನಗೆ ಪೀರಿಯಡ್ ಆಗಿರಲಿಲ್ಲ. ಮನೆಗೆ ಬಂದರೆ ಅವ್ರು ಗಾಡೀಲಿ ಹೋಗಿದ್ದು, ಕಾರಲ್ಲಿ ತುಂಬ ದಡಕಿತ್ತು, ಎತ್ತಾಗ್ತಾಯಿತ್ತು ಎತ್ತಾಗ್ತಾಯಿತ್ತು. ಸೊ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಚ ಅಂದರೆ ನಾರ್ಮಲಾಗೇ ಇದ್ದೆ, ಪೀರಿಯಡ್ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಆಗಿಲ್ಲ ಬಿಡು, ಇನ್ನೂ ಸ್ವಲ್ಪ ದಿನ ಒಂದು ಟೂ ತ್ರೀ ಡೇಸ್ ಬಿಟ್ಟು ನಾನು ಚೆಕ್ ಮಾಡ್ಕೊಳ್ಳೋಣ ಅಂತಲೂ ಅಂದ್ಕೊಂಡಿದ್ದೆ. ಸಡನ್ನಾಗಿ ಪ್ಲ್ಯಾನ್ ಆಯ್ತಲ್ವ, ಹೋದ್ವಿ, ಫಿಲ್ಮಿಗೆ ಹೋಗ್ಬರೋಣ ಅಂತ ಹೋದ್ವಿ. ತುಂಬ ದಡ್ಕು ಅಂದರೆ ದಡ್ಕು, ಎತ್ತಾಕ್ಬಿಡ್ತು ಫುಲ್ಲು. ಹಿಂದೆ ಬೇರೆ ಕೂತಿದ್ದೆ. ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಪೀರಿಯಡ್ ಆಗಿಬಿಡ್ತು. ನಮ್ಮ ಮನೆಯವ್ರಿಗೆ ಹೇಳಿದೆ, ಈ ಥರ ಅಂತಂದು ಹೇಳಿದೆ. ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡ್ತು. ಆ ಮಂತ್ ನನಗೆ ಕನ್ಫರ್ಮ್ ಆಗ್ತಾಯಿತ್ತೋ ಏನೋ ಗೊತ್ತಿಲ್ಲ, ಬಟ್ ಹೋಗಿ ಬಂದಿದ್ದಕ್ಕೆ ಆ ಥರ ಆಯಿತು. ಆಮೇಲೆ ನೆಕ್ಸ್ಟು ಒಂದು ನಾನು ಒಂದನೇ ತಾರೀಕು ಪೀರಿಯಡ್ ಆಗಿದ್ದು ಆಯಿತು. ಮತ್ತು ನನಗೆ ನೆಕ್ಸ್ಟು ನನಗೆ ನಾನು ಏನೂ ಹೋಪ್ ಇಟ್ಕೊಂಡಿರಲಿಲ್ಲ, ಆದರೆ ಆಗಲಿ ಬಿಡು, ಯಾವಾಗ ಆಗುತ್ತೋ ಅವಾಗ ಆಗಲಿ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗಿರಲಿಲ್ಲ. ಆದರೆ ಆಗಲಿ, ಆಗದೇ ಇದ್ದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ, ದೇವ್ರಿಚ್ಛೆ. ಎಲ್ಲರೂ ಎಲ್ಲರೂ ಮಕ್ಕಳಿದ್ದವರು ಇದ್ದಾರೆ, ಇಲ್ಲದೇ ಇರೋರು ಇದ್ದಾರೆ. ಹಾಗೆ ನಾವು ಲೈಫ್ ಲೀಡ್ ಮಾಡ್ಕೊಂಡ್ರೆ ಆಯಿತು, ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅಂತ ಅಂದ್ಕೊಂಡೆ ಸುಮ್ಮನಾಗಿದ್ದು. ಆಮೇಲೆ ನನಗೆ ಟೂ ತೌಸಂಡ್ ಟ್ವೆಂಟಿ ಫೋರೇ ಫೆಬ್ರವರಿ ಜನವರಿಲಿ ಆಗಿದ್ದು ನಾನು. ಮತ್ತು ನನಗೆ ಪೀರಿಯಡ್ ಬರಲಿಲ್ಲ. ಫೆಬ್ ಅಂದರೆ ಟ್ವೆನ್ ಜಾ ನಂದು ಟ್ವೆಂಟಿ ಏಯ್ಟ್ ಡೇಸ್ ಸೈ ಸೈಕಲ್ ಇದ್ದಿದ್ದು. ನಾನೇನು ಮಾಡಿದೆ, ಕ್ಯೂರಿಯಾಸಿಟಿ ಅಲ್ವಾ, ಪ್ರತಿ ತಿಂಗಳು ನನಗೆ ಕ್ಯೂರಿಯಾಸಿಟಿ ಇದ್ದೇ ಇರ್ತಾಯಿತ್ತು, ಪೀರಿಯಡ್ಗಿಂತ ಮುಂಚೆನೇ ಚೆಕ್ ಮಾಡ್ಕೊತಾ ಇದ್ದೆ. ಸೊ ನಾನೇನು ಮಾಡಿದೆ, ಟ್ವೆಂಟಿ ಏಯ್ತ್ಗೆ ಚೆಕ್ ಮಾಡ್ಕೊಳಕ್ಕೆ ಕಿಟ್ ತರಿಸ್ಕೊಂಡು ಇಟ್ಕೊಂಡಿದ್ದೆ ಎರಡು. ಟ್ವೆಂಟಿ ಏಯ್ತ್ಗೆ ನೋಡೋಣ ಅಂತಂದು ಟ್ವೆಂಟಿ ಸೆವೆನ್ಗೆ ಚೆಕ್ ಮಾಡಿದ್ದೆ ಒಂದು ಸಲ. ಸ್ವಲ್ಪ ಲೈಟಾಗಿ ಲೈನ್ ಬಂದಿತ್ತು. ಸೊ ಬಿಡು, ಮತ್ತು ಇದೇನೇ ಇನ್ನೊಂದು ಎರಡು ದಿವಸ ಬಿಟ್ಟು ನಾನು ಪೀರಿಯಡ್ ಆಗೇ ಆಗ್ತೀನಿ, ಮತ್ತಿನ್ನು ಅಂಥ ಇಂಥದಕ್ಕೋಸ್ಕರ ನಾನು ಮತ್ತೆ ಮತ್ತೆ ಚೆಕ್ ಮಾಡ್ಕೊಳೋದು ಅವಶ್ಯಕತೆ ಇದೆಯಾ ಅಂತಲೂ ಅಂದ್ಕೊಂಡೆ. ಸೊ ಇನ್ನೊಂದು ಕಿಟ್ ಇತ್ತಲ್ಲ, ನೋಡೋಣ ಅಂತಂದು ಮತ್ತೆ ಟ್ವೆಂಟಿ ಏಯ್ತ್ಗೆ ಚೆಕ್ ಮಾಡಿಕೊಂಡೆ, ತಿರ್ಗಾ ಒಂದಿನ ಬಿಟ್ಟು. ಅಂದರೆ ಏನೋ ನನ್ನ ಏನೋ ನನ್ನ ಥಾಟೇ ಇರಲಿಲ್ಲ, ಬಿಡು ಆಗುತ್ತೋ ಇಲ್ವೋ, ನಾನು ಯಾವಾಗಲೂ ಮಾಡ್ಕೊಳ್ಳೋ ಥರನೇ ಮಾಡ್ಕೊತಾ ಇದ್ದೆ. ಬಟ್ ಪ್ರತಿ ತಿಂಗಳು ನಾನು ಮಾಡ್ಕೊತಾ ಇದ್ದೆ ಕಂಪಲ್ಸರಿ. ನಾನು ಎರಡು ಕಿಟ್ ತಂದರೆ ನಮ್ಮ ಮನೆಯವ್ರ ಹತ್ರ ಎರಡು ಕಿಟ್ ತರಿಸ್ಕೊಂಡು ಇಟ್ಕೊತಾ ಇದ್ದೆ, ನಾಲ್ಕನ್ನು ಚೆಕ್ ಮಾಡ್ಕೊತಾ ಇದ್ದೆ. ಟ್ವೆಂಟಿ ಹಾಗೆ ಮಂತ್ ಅಂದರೆ ಪೀರಿಯಡ್ ಬರೋದಕ್ಕಿಂತ ಸ್ವಲ್ಪ ದಿನ ಮುಂಚೆಯಿಂದಲೇ ಚೆಕ್ ಮಾಡ್ಕೊತಾ ಇದ್ದೆ. ಯಾಕೆ ಮಾಡ್ಕೊತಾ ಇದ್ದೆ ಅಂದರೆ, ಸೊ ನಾನು ಸ್ವಲ್ಪ ಏನಾದರೂ ಲೈಟಾಗಿ ಲೈನ್ ಬಂದರೆ ಕೇರ್ಫುಲ್ ಆಗಿರ್ಬೋದಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಥರ ಚೆಕ್ ಮಾಡ್ಕೊತಾ ಇದ್ದೆ. ಒಂಥರ ಏನೋ ಹೇಳ್ತಾರಲ್ಲ, ಆ ಥರ ಚೆಕ್ ಮಾಡ್ಕೊತಾ ಇದ್ದೆ. ಟ್ವೆಂಟಿ ಏಯ್ತ್ಗೆ ಏನೋ ಬೆಳಗ್ಗೆನೇ ಚೆಕ್ ಮಾಡಿಕೊಂಡೆ, ತುಂಬ ಲೈ ಅಂದರೆ ಲೈಟಾಗಿ ಲೈನ್, ಟ್ವೆಂಟಿ ಸೆವೆನ್ಗೆ ಲೈಟಾಗಿ ಲೈನ್ ಬಂದಿತ್ತು. ಟ್ವೆಂಟಿ ಏಯ್ತ್ಗೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಡಾ ಸ್ವಲ್ಪ ಡಾರ್ಕಾಗಿ ಬಂತು ಲೈನು. ನಾನು ಟ್ವೆಂಟಿ ಸೆವೆಂತು ಚೆಕ್ ಮಾಡಿಕೊಂಡಾಗ ಈ ಥರ ಲೈಟಾಗಿ ಲೈನ್ ಬಂದಿತ್ತು. ಕಾಣಿಸ್ತಿದೆಯೋ ಇಲ್ಲ ಗೊತ್ತಿಲ್ಲ, ಲೈಟಾಗಿ ತುಂಬ ಲೈಟಾಗಿ ಲೈನ್ ಬಂದಿತ್ತು. ನೆಕ್ಸ್ಟು ಟ್ವೆಂಟಿ ಏಯ್ತ್ಗೆ ನಾನು ಚೆಕ್ ಮಾಡಿದೆ ಮತ್ತೆ, ಇದು ಸ್ವಲ್ಪ ಡಾರ್ಕಾಗಿ ಬಂತು. ಈ ಥರ ಡಾರ್ಕಾಗಿ ಬಂತು. ಸೊ ನಿಜ ಇದು ನೋಡಿದ್ದು ನನಗೆ ಇಷ್ಟು ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು ಅಂತಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಈ ಥರ. ನನಗೆ ಡಾರ್ಕ್ ಲೈನ್ ಯಾವತ್ತೂ ಬಂದಿರಲಿಲ್ಲ. ಇಷ್ಟು ಐದು ವರ್ಷದಲ್ಲಿ ನನಗೆ ಈ ಥರ ಡಾರ್ಕ್ ಲೈನ್ ಯಾವತ್ತೂ ಬಂದಿರಲಿಲ್ಲ. ಸೊ ನಾನೇನು ಮಾಡಿದೆ, ನಮ್ಮ ಮನೆಯವ್ರಿಗೂ ತೋರಿಸ್ತೀನಿ ಆವಾಗಲೇ ಸಡನ್ನಾಗಿ ತೋರಿಸಿ, ಆಮೇಲೆ ನಮ್ಮ ಮನೆ ಕೆಳಗಿನ ಮನೆ ಓನರ್ ಅವ್ರು ಹೆಂಡ್ತಿ ಇದ್ದಾರಲ್ಲ ಅವ್ರಿಗೂ ತೋರಿಸ್ದೆ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಅಂತ. ಅವರೇನಂದರು, ಅಕ್ಕ ಇದನ್ನು ಅವರು ಅವರು ಒಬ್ಬರು ಅವ್ರಿಗೆ ಸಿಸ್ಟ್ರ್ ಒಬ್ಬರು ಪರಿಚಯ ಇದ್ದರು, ಇದನ್ನು ಫೋಟೋ ತೆಗೆದು ಕಳಿಸ್ತೀನಿ, ಅವರು ಏನು ಹೇಳ್ತಾರೆ ನೋಡ್ಕೊಂಡು ಆಮೇಲೆ ಹುಷಾರಾಗಿರು, ನೋಡೋಣ, ಜಾಸ್ತಿ ಮೆಟ್ಲು ಹತ್ತೋದು ಇಳಿಯೋದು ಮಾಡಬೇಡ, ಇದನ್ನು ಅವ್ರಿಗೊಂದ್ಸಲ ಫೋಟೋ ಕಳಿಸಿ ನಿನಗೆ ಹೇಳ್ತೀನಿ ಅಂತಂದರು. ಅವ್ರು ಹಾಗೆ ಇಮಿಡಿಯೇಟಾಗಿ ಫೋನ್ ಮಾಡಿ ನನಗೆ ತಿಳಿಸಿದ್ರು ಕೂಡ ಹಾಗೇ, ಹ್ಞೂ ಕನ್ಫರ್ಮ್ ಇದೆ, ಬಟ್ ಹುಷಾರಾಗಿರೋಕೆ ಹೇಳ್ರಿ, ಇನ್ನೊಂದು ಟೂ ಟು ತ್ರೀ ಡೇಸ್ ಬಿಟ್ಟು ಚೆಕ್ ಮಾಡ್ಕೊಳಕ್ಕೆ ಹೇಳ್ರಿ ಅಂತಲೂ ಅಂದರು. ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಇಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಬರ್ರಿ, ಹಾಸ್ಪಿಟ್ಲಿಗೆ ಹೋಗೋಣ ಬರ್ರಿ, ಮತ್ತೇನಾದರೂ ಮತ್ತೇನಾದರೂ ಟ್ಯಾಬ್ಲೆಟ್ಸ್ ಏನಾದರೂ ಕೊಡ್ಬೋದು, ಏನಾದರೂ ಅಬಾರ್ಷನ್ ಆಗದೆ ಇರೋ ಥರ ಎಲ್ಲ ಅಂತಂದು ನಾನೇನು ಮಾಡಿದೆ, ನಮ್ಮ ಚನ್ನಗಿರಿಲೇ ಒಬ್ಬರು ಕ್ಲಿನಿಕ್ ಇಟ್ಕೊಂಡಿದ್ದಾರೆ, ಪವಿತ್ರ ಮೇಡಮ್ ಅಂತ. ಅಂದರೆ ಅವರನ್ನು ಈಗ ಇವರೇ ನಮ್ಮ ಓನರ್ ಓನರೇ ಹೇಳಿದ್ದು, ಅವ್ರ ಹತ್ರ ಅವರು ಚೆನ್ನಾಗಿ ನೋಡ್ತಾರೆ ಅಂತ. ಸೊ ಅವ್ರ ಹತ್ರ ಹೋದ್ವಿ. ಅವರು ಮತ್ತೆ ಎಗೇನು ಈ ಥರ ಟೆಸ್ಟ್ ಮಾಡೋದಕ್ಕೆ ಅವರೊಂದು ಕಿಟ್ ಕೊಟ್ಟರು ಆವಾಗಲೇ. ಆ ಕಿಟ್ಟಲ್ಲಿ ಈ ಥರ ಅವತ್ತು ಸಂಜೆನೇ ಈ ಥರ ಡಾರ್ಕ್ ಲೈನ್ ಬಂತು, ಈ ಥರ ಫುಲ್ ಡಾರ್ಕ್ ಲೈನ್ ಬಂತು. ಅವರೇನು ಹೇಳಿದ್ರು, ಕನ್ಫರ್ಮ್ ಇದೆ, ಬ್ಲಡ್ ಟೆಸ್ಟ್ ಒಂದು ಮಾಡಿಸ್ಬಿಡೋಣ, ಬ್ಲಡ್ ಟೆಸ್ಟಲ್ಲಿ ಪಕ್ಕ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಅವತ್ತೇ ಬ್ಲಡ್ ಟೆಸ್ಟ್ಗೂ ಕೊಟ್ಟು ಹೋದ್ವಿ ಆವಾಗಲೇ ಸಂಜೆ. ಅಂದರೆ ಅವ್ರು ಅರೌಂಡ್ ಸಿಗೋದು ಫೈವಿಂದ ಏಯ್ಟ್ ತನಕ ಸಂಜೆ. ಆವಾಗಲೇ ಅಲ್ಲೇ ಪಕ್ಕದಲ್ಲೇ ಇತ್ತು, ಅಲ್ಲೇ ಬ್ಲಡ್ ಕೊಟ್ಬಿಟ್ಟು ಬಂದ್ವಿ. ಆಮೇಲೆ ತಿರುಗಿ ದಿವಸ ರಿಪೋರ್ಟ್ ಇಸ್ಕೊಂಡು ಹೋದ್ವಿ. ಅವರು ಕನ್ಫರ್ಮ್ ಇದೆ, ನೆಕ್ಸ್ಟು ಒಂದು ವೀಕ್ ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ರಿ ಅಂತ ನಮಗೆ ಸ್ಕ್ಯಾನಿಂಗು ಕೊಟ್ಟರು. ಆಮೇಲೆ ನಾನು ಫೆಬ್ರವರಿ ಫೆಬ್ರವರಿಲಿ ಅನಿಸುತ್ತೆ, ಫೆಬ್ರವರಿಲಿ ಸುಮ್ಮನೆ ಮನೇಲಿ ಒಂದು ಕಿಟ್ ಖಾಲಿ ಇತ್ತು. ಸುಮ್ಮನೆ ಎಲ್ಲರೂ ವೀಡಿಯೋದಲ್ಲಿ ತೋರಿಸ್ತಾ ಇದ್ದರು ತುಂಬ, ಎರಡು ಒಂದು ಸತಿ ವೀಡಿಯೋದಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಡ್ರಾಪ್ ಹಾಕಿದ ತಕ್ಷಣ ಎರಡು ಡಾರ್ಕಾಗಿ ಲೈನ್ ಬರ್ತಾಯಿತ್ತಲ್ಲ, ನನಗೂ ಅದೇ ಥರ ಬರಲಿ ಅಂತ ನಾನು ಇದೊಂದು ಕಿಟ್ ಇತ್ತಲ್ಲ, ಇದನ್ನು ಯಾಕೆ ವೇಸ್ಟ್ ಮಾಡೋಣ ಅಂತ ಇದರಲ್ಲೂ ಚೆಕ್ ಮಾಡಿದೆ, ಈ ಥರ ಡಾರ್ಕ್ ಲೈನ್ ಬಂತು. ಫೆಬ್ರವರಿಲಿ ಅನಿಸುತ್ತೆ ಇದನ್ನು ನಾನು ಚೆಕ್ ಮಾಡಿದ್ದು.
ನಿಜ ಈ ಥರ ಟೆಸ್ಟ್ ಕಿಟ್ಗಳಿಗೆ ಎಷ್ಟು ದುಡ್ಡು ಹಾಕಿದ್ದೀನಿ ಅಂತ ನನಗಂತೂ ಲೆಕ್ಕ ಇಲ್ಲ. ಅರೌಂಡ್ ಒಂದು ಐವತ್ತು ಸಾವಿರ ಅಂತೂ ಇದಕ್ಕೆ ನಾನು ದುಡ್ಡು ಹಾಕಿದ್ದೀನಿ. ಯಾಕಂದರೆ ನಾನೆಲ್ಲ ತರಿಸ್ಕೊತ ತೊಗೊತಾ ಇದ್ದೆ, ನಮ್ಮ ಮನೆಯವ್ರು ತರ್ತಾಯಿದ್ರು. ಪ್ರತಿ ತಿಂಗಳು ಪ್ರತಿ ತಿಂಗಳು ಅಂತಂದರೆ ಎಷ್ಟಾಗಿರ್ಬೇಡ. ನಿಜ ಈ ರಿಸಲ್ಟ್ಗೋಸ್ಕರ ಎಷ್ಟು ಕಾದಿದ್ದೀನಿ ಅಂತಂದರೆ ನನಗೆ ಮಾತ್ರ ಗೊತ್ತು ಅದು. ಒಂಥರ ತುಂಬ ಖುಷಿ ಆಯಿತು. ಅವರು ಬ್ಲಡ್ ಟೆಸ್ಟಲ್ಲೂ ಕೂಡ ಪಾಸಿಟಿವ್ ಇದೆ ಅಂತ ಹೇಳಿದ್ರಲ್ಲ ಆವಾಗ. ಸೊ ಇದಾಗಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ, ಅಂದರೆ ಇನ್ಫರ್ಟಿಲಿಟಿ ಜರ್ನಿ. ನಿಮಗೆ ನೆಕ್ಸ್ಟ್ ನಾನು ನನ್ನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಸ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನನಗೆ ಯಾವ್ಯಾವ ಥರ ಎಲ್ಲ ವೀಡಿಯೋ ಮಾಡಬೇಕು ಅಂತ ನನಗೆ ತಿಳಿಸಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. Thanks for watching.